ಪಾಲಬಾವಿ ಗ್ರಾಮದ ಕುಮಾರ್ ಆಕಾಶ್ ಚಿದಾನಂದ ಹಿರೇಮಠ ಈತನಿಂದ ನೀಟ್ ಪರೀಕ್ಷೆಯಲ್ಲಿ ಆರುನೂರ ಅರವತ್ತೊಂದು ಅಂಕಗಳನ್ನು ಪಡೆದು ಅತ್ಯುತ್ತಮ ಸಾಧನೆ ಗೈದಿದ್ದಕ್ಕಾಗಿ ಗ್ರಾಮದ ಗುರು ಹಿರಿಯರಿಂದ ಸನ್ಮಾನ ಮಾಡಿ ಅಭಿನಂದನೆ ಕೋರಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಬಸಪ್ಪ ತೇಗೂರ್ ಮಾತನಾಡಿ, ಈತನ ಸಾಧನೆ ಹೀಗೆ ಮುಂದುವರಿಯಲಿ, ನಮ್ಮ ಗ್ರಾಮಕ್ಕೆ ಉತ್ತಮ ವೈದ್ಯನಾಗಿ ಸೇವೆ ಸಲ್ಲಿಸಬೇಕು ಎಂದು ಹೇಳಿದರು. ಮತ್ತು ಪವರ್ ಸ್ಟಾರ್ ಫೌಂಡೇಶನ್ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗುರುವನ್ನವರ್ ಮಾತನಾಡಿ, ಈತನ ಸಾಧನೆ ಇನ್ನು ಹಲವು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ನೀಡಲಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗಿರೆಪ್ಪ ಬಳಿಗಾರ, ಚಂದ್ರಯ್ಯ ಹಿರೇಮಠ, ಪಿಕೆಪಿಎಸ್ ಸದಸ್ಯ ಷಣ್ಮುಖ ಕಾಡ್ಶೆಟ್ಟಿ, ಹುಲ್ಯಪ್ಪ ತೇಗೂರ್, ಅ, ಸಂಜು ತೇಗೂರ್, ಚಿದಾನಂದ ಹಿರೇಮಠ, ವಿನೋದ ಯಲ್ಬುರ್ಗಿ ಮಠ, ಹನುಮಂತ ಚಿಕ್ಕೋಡಿ, ಸಂದೇಶ್ ಹಿರೇಮಠ ಉಪಸ್ಥಿತರಿದ್ದರು. ಕೊನೆಗೆ ವಿದ್ಯಾಧರ್ ಹಿರೇಮಠ ಮಾತನಾಡಿ ವಂದಿಸಿದರು.
ಆರ್ನೂರ ಅರವತ್ತು ಅಂಕಗಳನ್ನು ಪಡೆದು ಅರವತ್ತೊಂದು ಅಂಕಗಳನ್ನು ಪಡೆದು ಪಾಲಬಾವಿ ಗ್ರಾಮಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಅವರು ಮುಂದಿನ ವಿದ್ಯಾಭ್ಯಾಸವನ್ನ ಇದಕ್ಕೆ ಹೆಚ್ಚಿಂದಾಗಲಿ, ಒಂದು ದೊಡ್ಡ ಡಾಕ್ಟರ್ ಆಗಿ ಪಾಲಬಾವಿ ಗ್ರಾಮಕ್ಕೆ ಹೊರಹೊಮ್ಮಲಿ ಅಂತೇಳಿ ನಮ್ಮ ಆಸೆ ಅದ. ಅದಕ್ಕಾಗಿ ಇನ್ನು ಬರುವಂತ ದಿನಮಾನಗಳಲ್ಲಿ ನಾವು ಈಗ ಅವಾಗ ಸನ್ಮಾನ ಮಾಡಿದ್ದು ಎರಡನೇ ಸಲ ಇದು ಆಕಾಶಿ. ಇನ್ನೂ ಇದಕ್ಕೆ ಹೆಚ್ಚಿನ ಸನ್ಮಾನವನ್ನ ತಗೊಂಡು ಪಾಲ್ಬಾಯಿ ಅವರಿಗೆ ಗ್ರಾಮಕ್ಕೆ ಆಗಮಿಸ್ಲತ್ತೇಳಿ ನಮ್ಮ ಆಸೆ. ಎಲ್ಲರೂ.